ಸೀತಾ, ಸೀತಾ,
ಹಾ ಬಂದೆ ಅಣ್ಣ. ಏನಣ್ಣ?
ಅತ್ತಿಗೆ ಎಲ್ಲೋದ್ಲಮ್ಮ?
ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಣ್ಣ.
ಸೀತಾ, ಚಂದ್ರ ಕೆಲಸ ಸೇರಿದ ಮೇಲೆ ನಿನಗೆ ಏನು ತಂದ್ಕೊಟ್ಟಿಲ್ಲ ಅಂದ್ಬಿಟ್ಟು ಸೀರೆ ತಂದಿದ್ದಾನೆ, ಈಸ್ಕೊಳಮ್ಮ.
ಹೌದು ಸೀತಾ, ತಗೋ ಸೀತಾ.
ಸರಿ ಅಣ್ಣ. ಅದ್ ಸರಿ ಅಣ್ಣ, ನಿಮ್ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ?
ಕೆಲಸ ಅನ್ಯಾಯ, ಅಧರ್ಮ, ಅತ್ಯಾಚಾರವೇ ತಲೆ ಎತ್ತು ನಿಲ್ತಿದ್ದಮ್ಮ. ಭ್ರಷ್ಟಾಚಾರವೇ ನಡೀತಿರೋ ಈ ಸಮಾಜದಲ್ಲಿ ಸಮಾಜಘಾತಕರನ್ನ ಸದೆ ಬಡಿತೀನಿ. ನ್ಯಾಯ, ನೀತಿ, ಧರ್ಮದ ಹಾದಿಯಲ್ಲೇ ಬೆಳೆದು ದೇಶದಲ್ಲಿ ನಡೆಯುತ್ತಿರುವ ಅತ್ಯಾಚಾರವನ್ನು ಬಯಲಿಗೆಳಿತೀನಿ. ಕರ್ತವ್ಯದ ಕಾಕಿ ತೊಟ್ಟು ನೀತಿ ಧರ್ಮದ ಲಾಠಿ ಹಿಡಿದು ಉದ್ಯೋಗಕ್ಕೆ ಬದ್ಧನಾಗಿ ಸರ್ಕಾರದಿಂದ ಒಳ್ಳೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅಂತ ಹೆಸರು ಪಡಿತೀನಮ್ಮ.
ಅಣ್ಣ, ನೀನೇನು ಅಂತ ತುಂಬಾ ಚೆನ್ನಾಗೊತ್ತು. ಒಳ್ಳೇದಾಗ್ಲಿ. ಸರಿ ಬನ್ನಿ, ಊಟ ಮಾಡೋರಂತೆ.
ಸರಿ ನಡೆಯಮ್ಮ.
ಪರವಾಗಿಲ್ವೇ, ಸೀರೆ ಚೆನ್ನಾಗಿರೋದೇ ತಂದಿದ್ದಾನೆ. ಊಟಕ್ಕೆ ಹೋಗ್ತಾ ಇದ್ದೀರಾ ಒಳಗಡೆ? ಹೋಗಿ ಈ ಸೀರೆ ಜೊತೆಗೆ ಈ ಫೋಟೋನಿಟ್ಟು ದೊಡ್ಡದಾದ ರಾಧಾ ಅಂತಾನೆ ಎಬ್ಬಿಸಿ ಸ್ನೇಹಿತರ ಮಧ್ಯೆ ಕುರುಕ್ಷೇತ್ರ ಯುದ್ಧನೇ ಪ್ರಾರಂಭ ಮಾಡಿ ಸ್ನೇಹಕ್ಕೆ ಕೊಡಲಿ ಪೆಟ್ಟು ಕೊಟ್ಟಿಸಿ ಸೀತಾಳ್ನ ಆದಷ್ಟು ಬೇಗ ಈ ಮನೆಯಿಂದ ಆಚೆ ಆಗೋ ವ್ಯವಸ್ಥೆ ಮಾಡ್ತೀನಿ. ರೀ ರೀ, ಅಯ್ಯೋ ರೀ, ಇಲ್ಲಿ ಮನೆನೇ ಹೊತ್ಕೊಂಡು ಉರಿತಾ ಇದೆ ನೋಡ್ರಿ.
ಏನದು?
ಒಳಗ್ ಬಂದ ಸೀರೆ ಕವರು ಅಂತ ಸೀರೆ ನೋಡ್ದೆ, ಏನೋ ನೀವು ನನ್ನ ಪ್ರೀತಿಯಿಂದ ತಂದಿದ್ದೀರಾ ಅಂತ ನೋಡ್ದೆ ಅಷ್ಟೇ. ಆ ಸೀರೆ ಒಳಗಡೆ ಈ ಫೋಟೋ ಸಿಕ್ತು ಗೊತ್ತಾ?
ಏನು ಇದು ಸಾಧಾರಣ ಫೋಟೋ ಅಲ್ಲ, ಇದು ಮಾನವ ಮರ್ಯಾದೆ ಕಳೆಯುವ ಫೋಟೋ.
ಹೌದೌದು, ಕರೀರಿ ನಿಮ್ ತಂಗಿನ.
ಚಂದ್ರ, ಸೀತಾ, ಬನ್ನಿ ಹೊರಗಡೆ.
ಯಾರಿಗೋ ತಂದಿರೋ ಸೀರೆ ನನ್ಗೆ ಯಾಕಪ್ಪ?
ಏನಿದು?
ಏನಿದು? ನೋ, ಎಲ್ಲಿಂದ ಬಂತು ಫೋಟೋ ಇದು? ಏನು ವಿಚಿತ್ರ?
ಈ ಫೋಟೋ ಸೀರೆನಲ್ಲಿತ್ತು, ನಾನೇ ನನ್ ಗಂಡಂಗ್ ಕೊಟ್ಟಿದ್ದು.
ನೋಡಿ, ಈ ನಿಮ್ಮ ಪೊಲೀಸ್ ಬುದ್ಧಿನ ಇಲ್ಲಿ ತೋರ್ಸಕ್ ಬರಬೇಡಿ ರೀ. ನನಗೆ ಮೊದ್ಲಿಂದಾನು ಇವನ ಮೇಲೆ ತುಂಬಾ ಅನುಮಾನ ಇತ್ತು, ಅದು ಈಗ ನಿಜ ಆಯ್ತು ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ನಿಮ್ಮ ಸೀತಾ ಹೊತ್ಕೊಂಡ್ ನಿಂತಿದ್ದಾಳಲ್ಲ ಈ ಗರ್ಭಕ್ಕೆ, ಈ ಮಾರಾಯನೇ ಕಣ್ರಿ ಒಡೆಯ.
ಭಾರತಿ,
ಅಕ್ಕೆ
ಭಾರತಿ, ಭಾರತಿ, ಭಾರತಿ,
ಇಲ್ಲ ಹೇಳಿ.
ಇಲ್ಲದ ಸಲ್ಲದನ್ನ ಹೇಳಿ ಸ್ನೇಹಿತರ ಮಧ್ಯೆ ಕಹಿಯಾದ ಮುಳ್ಳಿಡಬೇಡಮ್ಮ. ನಾನು ಅಂಥವನಲ್ಲ.
ಚಂದ್ರು, ಸತ್ಯ ಏನಂತ ಸತ್ಯ ಏನಂತ ಮೊದ್ಲು ಬಗಳು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಿರಲ್ಲ.
ಅಶೋಕ್,
ಅಣ್ಣ ನೋಡು, ಈ ಫೋಟೋಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನನ್ನ ಜೀವನದಲ್ಲಿ ಆ ಕಹಿ ಘಟನೆ ಯಾವತ್ತು ನಡೆಯಿತೋ ಆ ಕ್ಷಣದಿಂದನೇ ಚಂದ್ರುನ ನನ್ನ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ. ಶಂಕರೇ ನನ್ನ ಜೀವ ಜೀವನ ಅಂತ ಬದುಕ್ತೆ. ನಾನು ಹೊತ್ತಿರೋ ಈ ಗರ್ಭಕ್ಕೂ ನನ್ನ ಗಂಡ ಶಂಕರೇ ಕಾರಣ ಅಣ್ಣ.
ಸೀತಾ, ಮುಚ್ಚು ಬಾಯ್. ತಾಯಿ ಇಲ್ಲ ತಪ್ಪಲಿಂತ ಜೋಪಾನ ಸಾಕಿದ್ರೆ ನೀ ಸರಿಯಾದ ಬಹುಮಾನನೇ ಕೊಟ್ಟೆ.
ನಾನೊಬ್ಳ ದೊಡ್ಡ ಮಾಟ.
ನೀನು ಒಬ್ಬ ದೊಡ್ಡ ಮಾಟಗಾತಿ.
ಹೌದಣ್ಣ ಹೌದು, ನಾನು ಮಾಡ್ಕೋತಿ ಅಣ್ಣ, ಮಾಡ್ಕೋತಿ. ಹೊಡಿ ಅಣ್ಣ ಹೊಡಿ.
ಅಶೋಕ್, ನೀನು ನನ್ನ ಸ್ನೇಹಿತ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಸುಮ್ಮನೆ ತಿನ್ಕಣೋ. ಇಲ್ಲ ಅಂದ್ರೆ ನನ್ನ ಕೈಲಿ ಇಷ್ಟೊತ್ತು ರೆಡಿ ಕಾಯ್ತಿರಲಿಲ್ಲ. ನಿನ್ನ ಅರೆಸ್ಟ್ ಮಾಡಿ ಲಾಕಪ್ ಹಾಕಿ ತನಿಖೆ ನಡೆಸ್ತಿದ್ದೆ. ಅಶೋಕ್, ಇಷ್ಟು ಮಾತ್ರ ನಿಜ ಕಣೋ, ಶೀತಲ ಕೊಳ್ಳೆಗೆ ಎಂದು ತಾಲಿ ಬೀಳ್ತೋ ಅಂದೆ ನನ್ನ ತಂಗಿ ಅಂದ್ಕೊಂಡು ನಾನು ಅನ್ಕೊಂಡಿದ್ದೀನಿ ಕಣೋ. ಈ ಸೀರೆ ತಂದಿದ್ದು ನಿನ್ನಂತ ಒಬ್ಬ ಅಣ್ಣನಾಗಿ ಕಣೋ.
ಅಣ್ಣ ಅಂತೆ ಅಣ್ಣ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಭಾರತಿ, ನಾಲ್ಗೆ ನಾ ಬಿಗೇಡ್ ಮಾತಾಡು. ನೀನು ನನ್ನ ತಂಗಿ ಸಮ ಅಂತ ಸುಮ್ಮನೆ ಇದ್ದೀನಿ. ಇನ್ನೊಂದ್ಸರಿ ಹೊಲ್ಸ್ ಮಾತಾಡಿದ್ರೆ ಪರಿಣಾಮ ನೆಟ್ಕಿರಲ್ಲ. Be careful.
Chandra, ನನ್ನ ಮನೆಗೆ ಬಂದು ನನ್ನ ಹೆಂಡತಿ ಮೇಲೆ ಜವಾಬ್ದಾರಿ ಅಧಿಕಾರ ಚಲಿಸ್ತಿಲ್ಲ, ನಿನಗೆಷ್ಟ ಸೊಕ್ಕು? ಸ್ನೇಹಿತನಾಗಿ ಇಂಥ ಹೊಲ್ಸು ಕೆಲಸ ಮಾಡಿದಿಲ್ಲ, ನಾಚಿಕೆ ಆಗಲ್ಲ ನಿನಗೆ?
ಸ್ನೇಹದ ಸಂಕೊಲೆಗೆ ಸ್ನೇಹ ಮುಳ್ಳಿಡುವ ನೀನೊಬ್ಬ ಅಯೋಗ್ಯ ಲೋಫರ್ ಲಫಂಗ.
ಅಶೋಕ್, ಏನಂತ ಮಾತಾಡ್ತಿದ್ಯೋ ನೋಡು. ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಡುವ ಅಯೋಗ್ಯ ಲೋಫರ್ ಲಫಂಗ ನಾನಲ್ಲ ಕಣೋ. ಶೀತಳ ಒಬ್ಳು ನನ್ನ ಅಂತರಾತ್ಮದಲ್ಲಿ ತಂಗಿಯಾಗಿದ್ದಾಳೆ ಕಣೋ. ನೀನು ಯಾವುದೇ ದೇವ್ರ ಮೇಲೆ ಆಣೆ ಮಾಡಿದ್ರು ನಾನು ಮಾಡ್ತೀನಿ. ಶಂಕರ್, ಸೀತಾ ಹೊತ್ತು ನಿಂತ ಗರ್ಭಕ್ಕೆ ನಾನಲ್ಲ ಕಣ ಕಾರಣ. ಒಂದೇ ತಟ್ಟೆಯಲ್ಲಿ ಅನ್ನ ಉಂಡು ದೇಹ ಎರಡಾದ್ರೂ ಪ್ರಾಣ ಒಂದೇ ಒಂದೇ ಅಂತ ಬೆಳೆದು ನಾವು. ಅಂಥದ್ರಲ್ಲಿ ಕೇವಲ ಒಂದು ಫೋಟೋಯಿಂದ ನಮ್ಮಿಬ್ಬರ ದೂರ ಆಗುವಂಥ ಸಂದರ್ಭ ಬತ್ತಲ್ಲೋ. ಅಶೋಕ್, ನೀ ಏನೇ ಅಂದ್ರೂ ನಾನು ಬೇಜಾರಿಲ್ಲ ಕಣ. ಯಾಕೆಂದ್ರೆ ನಿನ್ನ ಸಹಾಯದ ಋಣ ನನ್ನ ರಕ್ತದ ಕಣಕಣದಲ್ಲೂ ಹರಿತಿದೆ ಕಣ. ಸಮಯ ಬಂದಾಗ ನಿನ್ನ ಋಣ ತೀರಿಸಿ ಋಣಮುಕ್ತನಾಗ್ತೀನಿ ಕಣ. ಬರ್ತೀನಿ ಕಣ. ಬೇಕ್.
ಬರಬೇಡ ತಲುವ.
ಹೋಗಯ್ಯ ಹೋಗು. ಅದೇನೋ ಹೇಳ್ತಾರಲ್ಲ, ಕರ್ಣನಂತೆ ಮಾತಾಡಿ ಷಂಡನಂತೆ ಹೋದ ಅಂತ. ರೇ, ನಂದು ಗೋಕುಲವಾಗಿರೋ ಈ ಮನೆಯಲ್ಲಿ ಈ ಹಾದ್ರ ಪಿಂಡ ಹೊತ್ಕೊಂಡಿದ್ದಾಳಲ್ಲ, ಈ ನಿನ್ನ ತಂಗಿ ಇರ್ಬೇಕು ಇಲ್ಲ ನಾನಿರ್ಬೇಕು, ಎರಡಲ್ಲೊಂದು ತೀರ್ಮಾನ ಮಾಡಿ.
ಭಾರತಿ,
ಆ
ಯಾರಿಗೋ ಗರ್ಭ ಧರಿಸಿ ಇವಳನ್ನ ನಮ್ಮನೇಲಿ ಇರೋ ಇರಿಸ್ಕೋದಕ್ಕೆ ನಮಗಿಷ್ಟ ಇಲ್ಲ. ಮೊದ್ಲು ಈ ಪಾಪ ಪಿಂಡವತಿ ಇವಳನ್ನ ಮನೆಯಿಂದ ಆಚೆ ಹಾಕು.
ಅಣ್ಣ, ಅಣ್ಣ, ಏನ್ ಮಾತಾಡ್ತಿದ್ಯಾ ಅಣ್ಣ? ತುಂಬಾ ಗರ್ಭಿಣಿ ಆಗಿರೋ ನನ್ನ ಮನೆಯಿಂದ ಹೊರ್ಗ್ ಹಾಕಿದ್ರೆ ಎಲ್ಲಿಗೆ ಹೋಗ್ಲಿ? ನನಗೆ ಅಲ್ಲಿ ಗಂಡನ ಮನೆನೂ ಇಲ್ಲ, ಇಲ್ಲಿ ತವ್ರ ಮನೆನೂ ಇಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ ಅಣ್ಣ? ಅಣ್ಣ, ನಿನ್ ಕೈ ಮುಗಿದ್ ಬೇಡ್ಕೋತೀನಿ ಕಣೋ, ನಿನ್ ಕಾಲ್ ಹಿಡ್ದು ಬೇಡ್ಕೋತೀನಿ, ನನ್ನನ್ ಮಾತ್ರ ತವರಿಂದ ಹೊರ್ಗ್ ಹಾಕ್ಬೇಡ ಅಣ್ಣ.
ನಿನ್ನ
ಎದ್ದೋಳೆ ಮೇಲೆ ಎದ್ದೋಳೆ. ನಿನ್ನಂತ ಬೀದಿ ಬಸ್ವಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಕಣೆ. ಈ ರೀತಿ ಹತ್ತು ಕರೆದು ನನ್ನ ಗಂಡನ ಮುಂದೆ ನಾಟಕ ಮಾಡಿದ ತಕ್ಷಣ ನನ್ನ ಗಂಡ ಇಲ್ಲಿರೋದಕ್ಕೆ ಒಪ್ಕೋತಾರೆ ಅಂತ ಅನ್ಕೋಬೇಡ. ಹೋಗೆ ಇಲ್ಲಿಂದ.
ಅದಕ್ಕೆ ಶಾಂತವಾಗಿದ್ದಿ ಮನೇಲಿ, ಆ ಶಾಂತಿನ ತರುವಂತ ಕೆಲಸ ಮಾಡಬೇಡಿ. ಅದಕ್ಕೆ ನಿಮ್ದಮ್ಮಯ್ಯ ಅಣ್ಣ, ನಿಮ್ಮ ಕೈ ಮುಗಿದ್ ಬೇಡ್ಕೊಳ್ತೀನಿ.
ನನ್ನ ತಂಗಿ ಜೇನೆಂಬ ಗೂಡಿನಲ್ಲಿ ಸಿಹಿ ಜೇನ್ ಅಂತ ತಿಳಿದಿದ್ದೆ. ಆದ್ರೆ ನೀನು ಸಿಹಿ ಜೇನಲ್ಲ, ಕಾರ್ಕೋಟ ವಿಷ.
ಅಣ್ಣ, ನೀನ್ ನನ್ನನ್ನ ಕಾರ್ಕೋಟಕ ವಿಷ ಅನ್ನು, ಇನ್ನು ಏನ್ ಬೇಕಾದ್ರೂ ಅನ್ನು. ನೋಡು, ನಿನ್ ಕೋಪ ಕಡಿಮೆ ಆಗೋವರೆಗೂ ನನ್ಗೆ ಹಿಡ್ಕೊಂಡು ಹೊಡೆದು ಬಿಡು. ಆದ್ರೆ ನಿಂದಮ್ಮಯ್ಯ ಅಂತ ತಿನ್ಕೊಂಡು ಹೋಟೆಲಿರೋ ಈ ಮಗುನ ಇಟ್ಕೊಂಡು ನನ್ಗೆ ಎಲ್ಲಿ ಹೋಗ್ಬೇಕು ಅಂತನೂ ಗೊತ್ತಿಲ್ಲ. ನಿಂದಮ್ಮಯ್ಯ, ನನ್ನ ಮಗು ಉಡೋವರೆಗೂ ಈ ಮನೇಲಿ ಇರೋ ನಿಮಿಷ ಇರೋದಕ್ಕೆ ಅವಕಾಶ ಕೊಡು.
ಅಯ್ಯೋ
ನಿನ್ ಕೈ ಮುಗಿದು ಬೇಡ್ಕೋತೀನಿ. ನೋಡು, ನೀನು ಅಳ್ಸಿದನ್ನ ಕೊಟ್ರು ಸರಿ, ಯಾವುದೋ ಒಂದು ಮೂಲೆಯಲ್ಲಿ ಬದುಕಿರ್ತೀನಿ. ನಿಂದಮ್ಮಯ್ಯ ಅಂತೀನಿ.
ರೀ, ಏನ್ರಿ ಏನ್ರಿ ಇನ್ನ ಪುರಾಣ ಕೇಳ್ತಾ ಇದ್ದೀರಾ? ಇವಳನ್ನ ಆದಷ್ಟು ಬೇಗ ಈ ಮನೆಯಿಂದ ಕಳಿಸ್ತೀರಾ ಇಲ್ವಾ? ಏಯ್, ಎದ್ದೊಳೆ ಮೇಲೆ, ಎದ್ದೊಳೆ ಮೇಲೆ.
ಬರ್ತೆ, ನಾನು ಹೊರಗಡೆ ಬರುವಷ್ಟರಲ್ಲಿ ಇವಳು ನನ್ನ ಮನೆಯಲ್ಲಿ ಇರಬಾರ್ದು.
ಡಾರ್ಲಿಂಗ್, ನೀವು ತಲೆನೇ ಕೆಡ್ಸ್ಕೋಬೇಡಿ, ನೀವು ಹೋಗ್ಬಿಟ್ಟು ಬನ್ನಿ. ಈ ಪೀಡೆ ನನ್ನ ಹೊರಗಡೆ.
ಸರಿ ಬರ್ತೆ.
ಅಣ್ಣ ಅಣ್ಣ, ನಿಂದಮ್ಮಯ್ಯ ಅಂತ ತಿನ್ಕೊಂಡು ನನ್ನನ್ನು ಮಾತ್ರ ಕಳಿಸ್ಬೇಡ, ನಿನ್ ಕೈ ಮುಗಿತೀನಿ.
ಬಿಡಕ್ಕಲ್ಲ, ಬಿಡಕ್ಕಲ್ಲ, ಬಿಡ ಬಿಕಾರಿ.
ಅಣ್ಣ ಅಣ್ಣ
ಆ ಸೂತ್ರಧಾರನು ಆಡಿಸಿದಂತೆ ಹಾಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ಓ ಮಲ್ಲೆ ಹೂವೆ ನಿನ್ನ ನೋವೇ, ಆಸರೆ ನಿನಗಿಲ್ಲ.
ಅಣ್ಣ, ಅದಕ್ಕೆ ನಿಮ್ದಮ್ಮಯ್ಯ, ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ. ದಯವಿಟ್ಟು ನನ್ನನ್ನು ಈ ಮನೆಯಿಂದ ಹೊರ್ಗೆ ಹಾಕ್ಬೇಡಿ. ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ.
ಏಯ್, ಹೋಗಿ ಮನೆಯಿಂದ ಆಚೆ.
ಅದಕ್ಕೆ ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ. ಅದಕ್ಕೆ ನೋಡಿ, ನೀವು ಒಂದು ಹೆಣ್ಣು, ನನ್ನನ್ನು ಈ ಮನೆಯಿಂದ ಹೊರ್ಗೆ ಹಾಕ್ಬೇಡಿ. ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ.
ಎಷ್ಟ್ ಸತಿ ಹೇಳೋದು, ಹಾಕೋ ಕಣ್ಣೀರ್ಗೆ ಕರ್ಗೋರು ಯಾರು ಇಲ್ಲ. ಹಾ, ಹೊರಡು.
ಅದಕ್ಕೆ ತುಂಬಾ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ಕುಡಿಯೋದಕ್ಕೆ ನೀರ್ ಕೊಡ್ತೀರಾ ಅದಕ್ಕೆ?
ಏನು ನೀರ್ ಬೇಕಾ?
ತುಂಬಿದ ಗರ್ಭಿಣಿ ಅಲ್ವಾ ನೀನು? ಒಂದ್ ಪಕ್ಷ ನಿನಗಿಲ್ಲ ಅಂದ್ರು ಈ ಮಗುಗೆ ಇಲ್ಲ ಅಂತ ಹೇಳಕ್ ಮನ್ಸೇ ಬರಲ್ಲ. ತಾಯಿ ಎಷ್ಟೇ ತಿಂದ್ರು ಕುಡಿದ್ರು ಮಗು ಹೋಗುತ್ತೆ ಅಲ್ವಮ್ಮ?
ಹೌದು ಅದಕ್ಕೆ.
ಸರಿ, ನಿನಗಲ್ದೇ ಇದ್ರು ನಿನ್ ಹೊಟ್ಟೆನಲ್ಲಿರೋ ಮಗುಗಾದ್ರೂ ನೀರ್ ಕೊಡ್ತೀನಿ. ನಾನು ಬರೋವರೆಗೂ ಇಲ್ಲೇ ಬಿದ್ದಿರು.
ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಪ್ಪಲಿ. ತಾಳಿ ಇಲ್ಲದ ಕೊರಳು ನನ್ನದು, ಆಸರೆ ಇಲ್ಲದ ತಪ್ಪಲಿ. ಭೂಮಿಗೆ ನಾನೇ ಹೊರೆ, ನನಗೆ ಬಸಿರ ಹೊರೆ, ಸಾಯಿಸಿ ಬದುಕಿಸಿರುವ ವಿಧಿಯೇ ವಿಧಿಯೇ ಸರಿಯೇ. ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಪ್ಪಲಿ. ನಾನು ಯಾರಿಗೆ ದ್ರೋಹ ಮಾಡಿದೆ, ದಿನ ಕೊರಗುವ ವರವ ನೀಡಿದೆ. ಯಾರಿಗೆ ಯಾರು ಇಲ್ಲ, ಇದ್ದರು ಕಣ್ಣು ಬಾಯಿಲ್ಲ, ಕರುಣೆ ಮಮತೆ ಮಾತಿಲ್ಲ.
ಭೂಮಿಗೆ ನಾನೇ ಹೊರೆ, ನನಗೆ ಬಸಿರ ಹೊರೆ, ಸಾಯಿಸಿ ಬದುಕಿಸಿರುವ ವಿಧಿಯೇ ವಿಧಿಯೇ ಸರಿಯೇ. ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಬ್ಬಲಿ.
ಬಿಡೆ ಬಿಡೆ ಬಿಡೆ.
ತಾಯಿ ಇದ್ದರೆ ಕಾಯುತ್ತಿದ್ದಳು ಎಂದು ಕರುಗುತ್ತಾ ಕಸಿದುಕೊಂಡೆಯ. ಸೀತೆ ಅಲ್ಲ ಸೈರಿಸಲು, ರಾಮ ಇಲ್ಲ ರಕ್ಷಿಸಲು, ಕಂಬನಿ ಒಂದೇ ಕಾವಲಿಗೆ. ಭೂಮಿಗೆ ನಾನೇ ಹೊರೆ, ನನಗೆ ಬಸಿರ ಹೊರೆ, ಸಾಯಿಸಿ ಬದುಕಿಸಿರುವ ವಿಧಿಯೇ ವಿಧಿಯೇ ಸರಿಯೇ. ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಬ್ಬಲಿ. ತಾಳಿ ಇಲ್ಲದ ಕೊರಳು ನನ್ನದು, ಆಸರೆ ಇಲ್ಲದ ತಬ್ಬಲಿ.
ನಿಮ್ದಮ್ಮಯ್ಯ ದಯವಿಟ್ಟು ನನ್ನನ್ನು ಮನೆಯಿಂದ
ದಯವಿಟ್ಟು ಮನೆಯಿಂದ
ಹೊರಗಾಕ್ಬೇಡಿ ಅಮ್ಮ.
ಓಹೋ, ಸರಿನಮ್ಮ.
ಹೊಟ್ಟೆ ತುಂಬಾ ನೋವ್ತಾ ಇದೆ ಅದಕ್ಕೆ ಅಮ್ಮ.
ನೋಯ್ತಿದ್ಯಾ ಪಾಪ. ಎಲ್ಲೋ ಹೊಟ್ಟೆನಲ್ಲಿರೋ ಮಗು ನಾನ್ ಕುಡ್ದಿರೋ ನೀರ್ನ ಕುಡ್ದು, ಅತ್ತೆ ಇನ್ ನಾನು ಒಳಗಡೆ ಇರೋದಕ್ಕಾಗಲ್ಲ, ಆದಷ್ಟು ಬೇಗ ಆಚೆ ಬರ್ತೀನತ್ತೆ ಅಂತ ಪಾಪ ಮಗು ಅಳ್ತಿರ್ಬೋದು.
ಅದಕ್ಕೆ ಪ್ಲೀಸ್, ಅದಕ್ಕೆ ಆಟ ಮಾಡಬೇಡಿ, ನೀರ್ ಕೊಡಿ ಅಮ್ಮ.
ನೀರ್ ಕೊಡ್ಬೇಕಾ? ಇನ್ನು ನಾನು ಈ ಮನೆಯಲ್ಲಿ ನಿನ್ನ ನಿಲ್ಸ್ಕೊಂಡು ನಿನ್ನ ಮಗುಗೆ ಬಾಣ್ತನ ಮಾಡ್ಕೊಂಡು ಹೋಗ್ತೀನಿ ಅನ್ಕೊಂಡ?
ಅಮ್ಮ.
ಹೋಗಿ ಆಚೆ.